Hi hello, RG tailoring ಕ್ಲಾಸಿಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಒಂದು ಒಳ್ಳೆ ಮೋಟಿವೇಶನ್ ವಿಡಿಯೋದೊಂದಿಗೆ ಬಂದಿದ್ದೀನಿ. ಏನಂತ ಅಂದರೆ, ನಾನು ನೈಟ್ ಟೈಮಲ್ಲಿ ಕಟ್ ಮಾಡೋದು ತುಂಬ ವೀಡಿಯೋಸ್ಗಳಲ್ಲಿ ಹೇಳಿದ್ದೀನಿ. ಅಂತ ಅಂದರೆ, ನಾನು ಆಂಜನೇಯ ದೇವಸ್ಥಾನಕ್ಕೆ ಶನಿವಾರ ಆಗಿತ್ತು, ಆಂಜನೇಯ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಬಟ್ಟೆಗಳನ್ನು ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ಯಾವ ಬಟ್ಟೆ ಕಟ್ ಮಾಡೋದು, ಯಾವ ಬಟ್ಟೆ ಹೊಲಿಯೋದು ಅಂತಲೇ ಗೊತ್ತಾಗ್ತಿಲ್ಲ. ಯಾಕಂದರೆ 2-3 ದಿವಸ ಅಷ್ಟೇ ಇದೆ ಹಬ್ಬಕ್ಕೆ. ನಾನು ಫಸ್ಟು ಯಾವ ಬಟ್ಟೆಯಿಂದ ಸ್ಟಾರ್ಟ್ ಮಾಡಬೇಕು ಅನ್ನೋದೇ ನಂಗೆ ಗೊತ್ತಾಗಿಲ್ಲ. ಆದರೂ ಸಹಿತ ನಾನು ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಯಾವೆಲ್ಲ ಬಟ್ಟೆಗಳನ್ನು ಕಟ್ ಮಾಡಬೇಕು ಅಂತ ಎತ್ತಿಟ್ಕೊಂಡು ಹೋಗಿದ್ದೆ. ಬಂದುಬಿಟ್ಟು ಇನ್ನು ಕಟ್ ಮಾಡೋ ಬಟ್ಟೆಗಳನ್ನೆಲ್ಲ ತೆಗೆದೆ. ಅಂದರೆ ಬಂದ ತಕ್ಷಣ ಸ್ವಲ್ಪ ಅಡುಗೆ ಮನೆ ಒಳಗಡೆ ಕೆಲಸ ಇತ್ತು, ಎಲ್ಲ ಮುಗಿಸ್ಕೊಂಡು 9:30 ಆಗಿತ್ತು. ಊಟನೂ ಸಹಿತ ಮುಗಿಸ್ಕೊಂಡು ನಾನು ಕಟ್ಟಿಂಗ್ ಮಾಡೋದಕ್ಕೆ ಕೂತ್ಕೊಂಡೆ. ಎಷ್ಟೋ ತನಕ ಕಟ್ ಮಾಡಿದೆ, ಎಷ್ಟು ಬ್ಲೌಸ್ ಕಟ್ ಮಾಡಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಎಲ್ರಿಗೂ ಒಂದು ಮೋಟಿವೇಶನ್ ವಿಡಿಯೋ ಆಗುತ್ತೆ. ಟೈಲರಿಂಗ್ ಕಲ್ತೋರಿಗಾಗಿರ್ಬೋದು, ಬಿಗಿನರ್ಸರಿಗಾಗಿರ್ಬೋದು, ಅಥವಾ ಮನೇಲಿ ಟೈಲರಿಂಗ್ ಮಾಡೋರಿಗಾಗಿರ್ಬೋದು. ಮನೆ ಕೆಲಸ ಎಲ್ಲ ಮುಗಿಸಿ ನಾನು ಬಟ್ಟೆ ಹೊಲಿಯೋದಕ್ಕೆ ಬೇಜಾರು, ನಾನು ಬಟ್ಟೆನೇ ಹೊಲಿಯೋದಿಲ್ಲ, ಟೈಮೇ ಸಾಕಾಗ್ತಿಲ್ಲ ಅನ್ನೋರು ಈ ವಿಡಿಯೋನ ನೋಡಿ. ಯಾಕಂದರೆ ನಮಗೆ ದುಡ್ಡಿಗಿಂತ ಮುಖ್ಯವಾಗಿ ಟೈಮು ಆಗಿರುತ್ತೆ. ಯಾಕಂದರೆ ಒಂದು ಸತಿ ಹೋದ ಟೈಮು ಮತ್ತೆ ನಮ್ಗೆ ಯಾವತ್ತೂ ಸಿಗೋದಿಲ್ಲ. ಟೈಮನ್ನು ನಾವು ಅಷ್ಟು ಇಂಪಾರ್ಟೆಂಟಾಗಿ ಬಳಸ್ಕೋಬೇಕಾಗತ್ತೆ. ನೀವು ನೋಡ್ಬೋದು, ನಾನು ಬೆಳಗ್ಗೆಯಿಂದ ಬಟ್ಟೆ ಹೊಲಿದು ಸಂಜೆ ಹೊತ್ತಿಗೆ ಅಂದರೆ ಒಂದು 6 ಗಂಟೆಗೆ ಆಂಜನೇಯ ಸ್ವಾಮಿ ಟೆಂಪಲಿಗೆ ಹೋದೆ. ಅಲ್ಲಿಂದ ಬರುವಾಗ ನನಗೆ 7 ಗಂಟೆ ಆಗಿತ್ತು. ಅದರ ನಂತರ ನನಗೆ ಒಂದು ಸ್ಯಾರಿನ ತಂದುಬಿಟ್ಟು ನನಗೆ ಬ್ಲೌಸ್ ಹೊಲಿಯೋಕ್ಕೆ ಹೇಳಿದರು. ನಮ್ಮ ರಿಲೇಷನಲ್ಲೇ, ನೀನೇ ಸ್ಯಾರಿ ತಂದು ನೀನೇ ಹೊಲಿ ಅಂತ ಹೇಳಿದರು. ನಾನು ಅದಕ್ಕೂ ಸಹಿತ ಅಂಗಡಿಗೆ ಹೋಗಿ ಬರಬೇಕಿತ್ತು. ಅದಕ್ಕಿಂತ ಮುಂಚೆ ಒಬ್ಬರು ಕಸ್ಟಮರ್ ಇದ್ದರು, ಅವರನ್ನು ಅಟೆಂಡ್ ಮಾಡಿ ನಾನು ಅಂಗಡಿಗೆ ಹೋಗ್ಬಿಟ್ಟು ಅವರಿಗೆ ಸ್ಯಾರಿ ಫೋಟೋಸ್ ಎಲ್ಲ ಕಳಿಸ್ಬಿಟ್ಟು ಅವರು ಒಂದು ಸ್ಯಾರಿ ಸೆಲೆಕ್ಟ್ ಮಾಡಿದ್ರು. ಅದರಲ್ಲಿ ನಾನು ತಂದುಬಿಟ್ಟು ನೆಕ್ಸ್ಟು ಮನೆಯಲ್ಲಿ ಸ್ವಲ್ಪ ಅಡುಗೆ ಮನೆಯಲ್ಲಿ ಕೆಲಸ ಇತ್ತು. ಅಡುಗೆ ಮನೆಯಲ್ಲಿ ಕೆಲಸ ಎಲ್ಲ ಮುಗಿಸಿ ಮಕ್ಕಳಿಗೆಲ್ಲ ಊಟ ಹಾಕಿ ನೆಕ್ಸ್ಟು ನಾನು 9:30 ಆಗಿತ್ತು. ನಾನು ಸಹಿತ ಊಟ ಮಾಡಿಕೊಂಡು ಕಟ್ಟಿಂಗ್ ಮಾಡೋದಕ್ಕೆ ಕೂತೆ. ನಾನೊಂದು 5ರಿಂದ 6 ಬ್ಲೌಸ್ ಕಟ್ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಲೈನಿಂಗ್ ಎಲ್ಲ ತಂದು ರೆಡಿ ಇಟ್ಕೊಂಡಿದ್ದೆ. ನಾವೀಗ ಹೇಗೆ ಅಂದರೆ ಹಬ್ಬ ಸೀಸನಲ್ಲಿ ತುಂಬ ಬಟ್ಟೆಗಳು ಬರ್ತಾ ಇರುತ್ತೆ. ಯಾವ ಬಟ್ಟೆ ಫಸ್ಟ್ ಹೊಲಿಬೇಕು, ಯಾವ ಬಟ್ಟೆ ಆಮೇಲೆ ಹೊಲಿಬೇಕು ಅನ್ನೋದೇ ಗೊತ್ತಾಗಲ್ಲ. ಯಾಕಂದರೆ ಎಲ್ಲ ಕಸ್ಟಮರಿಗೂ ಒಂದೇ ದಿವಸ ಬೇಕಾಗಿರುತ್ತೆ. ಈಗ ಹಬ್ಬ ಬುಧವಾರ ಅಂದರೆ ಸೋಮವಾರ ಮಂಗಳವಾರ ಅನ್ನೋತಿ ಕೊಡಬೇಕು. ತುಂಬ ಜನ ಸೋಮವಾರ ಕೊಡಿ ಅಂತ ಹೇಳಿದ್ದಾರೆ. ಯೂಟ್ಯೂಬ್ ವೀಡಿಯೋಸು ಮತ್ತು ಮನೆ ಕೆಲಸ, ಹಾಗೆ ನಮಗೂ ಸಹಿತ ಹಬ್ಬ, ಈ ರೀತಿ ಎಲ್ಲ ಟೆನ್ಷನ್ ಇರೋ ಟೈಮಲ್ಲಿ ಯಾವ ಕೆಲಸ ಫಸ್ಟ್ ಮಾಡೋದು ಅಂತ ಗೊತ್ತಾಗೋದಿಲ್ಲ. ನೋಡಿ, ಟೈಮ್ ಬಂದು 9:30 ಆಗಿದೆ. ನನಗೆ ಅಡುಗೆ ಮನೆ ಕೆಲಸ ಅಥವಾ ಬೇರೆ ಕೆಲಸನೆಲ್ಲ ಮುಗಿಸ್ಕೊಂಡು ಆರಾಮಾಗಿ ಒಂದು ರಿಲೀಫಾಗಿ ಕಟ್ ಮಾಡೋಣ ಅಂತ ಕೂತಿದ್ದೀನಿ. ಇದು ವಿಡಿಯೋದ ಎಂಡಲ್ಲಿ ನಾನು ಎಷ್ಟು ಬ್ಲೌಸ್ ಕಟ್ ಮಾಡಿದೆ ಅಂತ ಹೇಳ್ಬಿಟ್ಟು ಇದು. ಹಾಗೆಯೇ ಎಲ್ಲ ಬ್ಲೌಸ್ ಕಟ್ಟಿಂಗನ್ನು ಹಾಕಿಲ್ಲ, ಯಾಕಂದರೆ ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂದ್ಬಿಟ್ಟು. ಆದರೆ ಈ ವಿಡಿಯೋ ನೋಡ್ತಾ ಇರೋಂಗೆ ನಿಮಗೂ ಸಹಿತ ಬಟ್ಟೆ ಹೊಲಿಬೇಕು, ಬಟ್ಟೆ ಕಸ್ಟಮರ್ ಕೊಟ್ಟಿದ್ರು ಅಂದರೆ ಅದನ್ನು ಯಾವ ರೀತಿ ನೀವು ಟೈಮ್ ವೇಸ್ಟ್ ಮಾಡ್ದೇ ಕಟಿಂಗ್ ಮಾಡ್ಕೊಬೇಕು, ಹೊಲಿಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ಅರ್ಥ ಆಗುತ್ತೆ. ಫ್ರೆಂಡ್ಸ್, ಹೇಗಂದರೆ ನಾವೀಗ ಬೆಳಗ್ಗೆ ಎಲ್ಲ ಕೆಲಸ ಮಾಡ್ಕೊಳ್ತೀವಿ, ಪ್ರತಿ ಒಂದು ಮನೆ ಕೆಲಸನೂ ಮಾಡಿ ಬಟ್ಟೆ ಹೊಲಿಯೋದಕ್ಕೆ ಕುತ್ಕೊಂಡ್ವಿ ಅಂತ ಅಂದಾಗ, ಓ ಇದಕ್ಕೆ ಲೈನಿಂಗ್ ಬೇಕಿತ್ತು, ಓ ಇದಕ್ಕೆ ಫಾಲ್ ಬೇಕಿತ್ತು, ಓ ಇದಕ್ಕೆ ದಾರ ಬೇಕಿತ್ತು ಅಂತ ಆವಾಗ ನಾವು ಯೋಚನೆ ಮಾಡಿದರೆ ಟೈಮ್ ಅನ್ನೋದು ತುಂಬ ವೇಸ್ಟ್ ಆಗುತ್ತೆ. ಆಗ ನಾವು ಏನು ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ಅದೇ ನಾವು ಹಿಂದಿನ ದಿವಸ ನೆಕ್ಸ್ಟ್ ಡೇ ಮಾಡೋ ಕೆಲಸನ ಲೈನಿಂಗ್ ಆಗಿರ್ಬೋದು, ದಾರ ಆಗಿರ್ಬೋದು ಅಥವಾ ಕಟಿಂಗ್ ಆಗಿರ್ಬೋದು ಮಾಡಿ ಇಟ್ಕೊಂಡ್ರೆ ಎಷ್ಟೋ ಕೆಲಸ ಒಂದು ರಿಲೀಫ್ ಆಗುತ್ತೆ. ಬೇಕಾದರೆ ಇದು ನಿಜನ ಹೌದಾ ಇಲ್ಲ ನೀವೇ ನೋಡಿ. ಯಾಕಂದರೆ ನಾವೀಗ ಶಾಪ್ ಅಥವಾ ಮನೇಲಾಗಿರ್ಬೋದು, ಆ ಟೈಮಿಗೆ ನಾವು ಹೋದಾಗ ಎಲ್ಲ ರೆಡಿ ಇತ್ತು ಅಂದರೆ ಬೇಗ ಬೇಗ ಕಟ್ ಮಾಡಿ ಒಂದು ದಿನಕ್ಕೆ ನಾವು 2 ಬ್ಲೌಸ್ ಸ್ಟಿಚ್ ಮಾಡ್ತಾ ಇದ್ವಿ ಅಂದರೆ 4 ಬ್ಲೌಸ್ ಸ್ಟಿಚ್ ಮಾಡ್ತೀವಿ, 4 ಬ್ಲೌಸ್ ಸ್ಟಿಚ್ ಮಾಡ್ತಾ ಇದ್ವಿ ಅಂದರೆ 7-8 ಬ್ಲೌಸ್ ಸ್ಟಿಚ್ ಮಾಡ್ತೀವಿ. ನೀವು ನೋಡ್ತಾ ಇರ್ಬೋದು, ನಾನು ಕೂತ ಜಾಗದಲ್ಲೇ ಸ್ವಲ್ಪ ಎಲ್ಲ ಫೆಸಿಲಿಟಿ ಮಾಡ್ಕೊಳ್ತೀನಿ. ಯಾಕಂದರೆ ನನಗೆ ಬಟ್ಟೆ ಹೊಲಿಯೋಕ್ಕೆ ಅಥವಾ ಕಟ್ಟಿಂಗ್ ಮಾಡೋದಕ್ಕೆ ಕೂತ್ಕೊಂಡಾಗ ಪದೇ ಪದೇ ಎದ್ದುಬಿಟ್ಟು ಆ ಕಡೆ ಈ ಕಡೆ ಹೋಗೋದು ಇಷ್ಟ ಆಗಲ್ಲ. ಆದಷ್ಟು ನನಗೆ ಕೂತು ಜಾಗದಲ್ಲೇ ಎಲ್ಲ ವಸ್ತುಗಳು ಕೈಗೆ ಸಿಗ್ತಾ ಇರಬೇಕು. ಯಾಕಂದರೆ ನಾನು ತುಂಬ ಓಡಾಡ್ತೀನಿ, ಒಂದು ಕೆಲಸಕ್ಕೆ ತುಂಬ ಸಲ ಓಡಾಡಿ ಟೈಮ್ ವೇಸ್ಟನ್ನು ಮಾಡ್ತಿದ್ದೆ. ಹಾಗಾಗಿ ನಾನು ಟೇಪು, ಕತ್ರಿ ಏನೇ ಆಗಿದ್ರೂ ಸಹಿತನೂ ಹೊಲಿಯೋ ಬಟ್ಟೆಗಳಾಗಿರ್ಬೋದು ಎಲ್ಲದನ್ನು ಹತ್ತಿರದಲ್ಲೇ ಇಟ್ಕೊಳ್ತೀನಿ. ನನಗೆ ಆ ರೀತಿ ಇದ್ರೇ ನನಗೆ ಸಮಾಧಾನ ಅನಿಸುತ್ತೆ, ಬೇಗ ಬೇಗ ಕೆಲಸನೂ ಆಗುತ್ತೆ. ನಾವು ದಿನಕ್ಕೆ 4 ಬ್ಲೌಸ್ ಹೊಲಿತಾ ಇದ್ದರೆ 6, 7, 8 ಬ್ಲೌಸ್ ಹೊಲಿತೀವಿ. ಅಕಸ್ಮಾತ್ ನಾನೀಗ ಸ್ಟಿಚ್ ಮಾಡೋ ಟೈಮಲ್ಲೇ ನಾನೀಗ ಸ್ಟಿಚ್ ಮಾಡ್ತಾ ಕೂತಿರ್ತೀನಲ್ವ, ಆ ಟೈಮಲ್ಲೇ ಕಸ್ಟಮರ್ ಬಂದರು ಅಂದರೆ ನಾನು ಕೂತು ಜಾಗದಿಂದನೇ ಮಾತಾಡಿಸ್ತೀನಿ. ಯಾಕಂದರೆ ಅದೇ ರೀತಿಯೇ ನಾನು ಕಸ್ಟಮರ್ ನನಗೆ ಎದುರು ಕಾಣೋ ರೀತಿ ಇಟ್ಕೊಂಡಿದ್ದೀನಿ. ಹಾಗೆಯೇ ನಾನು ಏನಾದರೂ ಈಗ ಈ ಬಟ್ಟೆ ಕಟ್ಟಿಂಗ್ ಮಾಡಾಯಿತು, ನೆಕ್ಸ್ಟ್ ಬಟ್ಟೆ ತಕ್ಕೊಬೇಕು ಅಂದರೂ ಇಲ್ಲೇ ಪಕ್ಕದಲ್ಲೇ ಇಟ್ಕೊಂಡಿರ್ತೀನಿ. ಅಥವಾ ನಾನು ಈ ಬ್ಲೌಸನ್ನು ಸ್ಟಿಚ್ ಮಾಡಾಯಿತು, ಮತ್ತೊಂದು ಬ್ಲೌಸು ನಾನು ಸ್ಟಿಚ್ ಮಾಡಬೇಕು ಅಂದರೆ ಇಲ್ಲೇ ಪಕ್ಕದಲ್ಲಿ ಇಟ್ಕೊಂಡಿರ್ತೀನಿ. ನೀವು ನೋಡ್ತಾ ಇರ್ಬೋದು. ಹಾಗೆಯೇ ತುಂಬ ಜನ ನಾನು ಪಕ್ಕದಲ್ಲಿ ಇಟ್ಕೊಂಡಿರೋ ವೈಟ್ ರ್ಯಾಕನ್ನು ಅದ್ರ ಬಗ್ಗೆ ಕೇಳ್ತಾ ಇದ್ರು. ಅದು ಆನ್ಲೈನಲ್ಲಿ ತರಿಸಿದ್ದು, ಅಂದರೆ ನನಗೆ ಟೈಲರಿಂಗ್ ಕ್ಲಾಸ್ ಸ್ಟೂಡೆಂಟ್ ಕೊಟ್ಟಿರೋದು ಗಿಫ್ಟಾಗಿ, ಅಂದರೆ ಆನ್ಲೈನಲ್ಲಿ ತರಿಸ್ಬಿಟ್ಟು. ಹಾಗಾಗಿ ನಂಗೆ ಅದ್ರ ಲಿಂಕ್ ಇಲ್ಲ, ತುಂಬ ವರ್ಷ ಆಯಿತು ತರಿಸ್ಬಿಟ್ಟು. ಹಾಗಾಗಿ ನನಗೆ ಅವ್ರಿಗೆ ಲಿಂಕು ಕೊಡೋಕ್ಕಾಗಲಿಲ್ಲ. ಲಿಂಕು ಅಂದರು ಮತ್ತು ಫ್ಲಿಪ್ಕಾರ್ಟಲ್ಲೆಲ್ಲ ನೀವು ಸರ್ಚ್ ಮಾಡಿದ್ರೆ ನಿಜವಾಗ್ಲೂ ಸಿಗತ್ತೆ ಈ ರ್ಯಾಕು. ಮತ್ತು ಇದಕ್ಕೆ ಬಾಕ್ಸ್ ಎಲ್ಲ ಬಂದಿತ್ತು, ನಾನು ಬಾಕ್ಸ್ ಏನೂ ಇಟ್ಕೊಂಡಿಲ್ಲ. ಹಾಗೆಯೇ ನೀವು ನೋಡ್ತಾ ಇರ್ಬೋದು, ನಾನು 6ರಿಂದ 7 ಬ್ಲೌಸು ಕಟ್ಟಿಂಗ್ ಮಾಡಿಕೊಂಡೆ. ಯಾಕಂದರೆ ನಾಳೆ ಯಾಸ್ಮೀನ್ ಬರ್ತಾಳೆ, ಅವಳಿಗೂ ಸಹಿತ ಸ್ಟಿಚ್ ಮಾಡೋದಕ್ಕೆ ಕೊಡಬೇಕು, ಹಾಗೆ ನಾನು ಸ್ಟಿಚ್ ಮಾಡಬೇಕು ಅಂತೇಳ್ಬಿಟ್ಟು. ನಾವೀಗ ಕೆಲಸಗಾರರು ಬರ್ತಾರೆ ಅಂದಾಗ ಅವ್ರು ಬಂದ ಮೇಲೆ ಕಟಿಂಗ್ ಮಾಡೋಕ್ಕೆ ಕೂತ್ರೆ ಅದು ಆಗೋದಿಲ್ಲ. ನಂಗೆ ನಿಜವಾಗ್ಲೂ ಯಾಸ್ಮೀನ್ ಬಂದ ಮೇಲೆ ಕಟಿಂಗ್ ಮಾಡೋಕ್ಕೆ ಹೋದರೆ ನಂಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ನನಗೆ ಈಗ ಸಂಜೆ ರಾತ್ರಿ ಟೈಮಲ್ಲಿ ನಾನು ಸ್ಟಿಚ್ ಮಾಡೋದಕ್ಕೆ ಹೋಗಲ್ಲ, ನಾನು ಆದಷ್ಟು ಕಟಿಂಗ್ ಮಾಡ್ಕೊಳ್ತೀನಿ. ಕಟ್ಟಿಂಗ್ ಮಾಡಿಕೊಂಡು ಬೆಳಗ್ಗಿನ ಟೈಮಲ್ಲಿ ನಾವು ಬೇಗ ಬೇಗ ಕೆಲಸ ಮಾಡಿಕೊಂಡು ಸ್ಟಿಚ್ ಮಾಡೋದಕ್ಕೆ ಕುತ್ಕೊಬಿಡ್ಬೋದು. ನೋಡ್ತಾ ಇರ್ಬೋದು, ಹಬ್ಬ ಹತ್ತಿರ ಬರ್ತಿದ್ದಂಗೆ ನನಗೆ ಮುಂಚೆನೇ ಸ್ವಲ್ಪ ಸಾದಾ ಬ್ಲೌಸ್ಗಳು ಸ್ಟಿಚ್ ಮಾಡೋದಕ್ಕೆ ಕೊಟ್ಟಿದ್ರು. ಇನ್ನೂ ಒಂದು 10 ಬ್ಲೌಸು ತಗೊಂಡು ಹೋದರು. ಆ ಬ್ಲೌಸ್ಗಳನ್ನೆಲ್ಲ ಫಸ್ಟಿಗೆ ಸ್ಟಿಚ್ ಮಾಡಿಬಿಟ್ಟು ಹುಕ್ಸ್ ಹಚ್ಚೋರಿಗೆಲ್ಲ ಕೊಟ್ಬಿಟ್ಟೆ. ಯಾಕಂದರೆ ಸಾದಾ ಬ್ಲೌಸು ಅಂದರೆ ಹೆಮ್ಮಿಂಗ್ ಎಲ್ಲ ಇರುತ್ತೆ. ಅದೇ ನಾವು ಲೈನಿಂಗ್ ಬ್ಲೌಸು ಅಂತಂದರೆ ನಮಗೆ ಬರೀ ಹುಕ್ಸ್ ಅಷ್ಟೇ ಹಚ್ಚೋಕ್ಕಿರುತ್ತೆ, ರಿಂಗ್ಸು ಹುಕ್ಸು ಹಚ್ಕೊಬೋದು. ಈ ಸಾದಾ ಬ್ಲೌಸ್ಗಳಿಗೆ ಕೆಲಸಗಳು ಜಾಸ್ತಿ. ಅದರಿಂದ ನಾನು ಹಬ್ಬ ಹತ್ತಿರ ಬರ್ತಿರುವಾಗಲೇ ಎಲ್ಲ ಸಾದಾ ಬ್ಲೌಸ್ಗಳನ್ನು ಹೊಲಿದು ಬಿಟ್ಟು ಗುಂಡಿ ಹಚ್ಚೋದೆಲ್ಲ ಕೆಲವು ಬ್ಲೌಸ್ಗಳಿತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡೆ. ಇನ್ನೇನಿದ್ರು ನಮಗೆ ನಾಳೆ ಫುಲ್ಲು ಡಿಸೈನ್ ಬ್ಲೌಸ್ಗಳನ್ನು ಸ್ಟಿಚ್ ಮಾಡೋದಿರುತ್ತೆ. ವೀಡಿಯೋಸ್ ಮಾಡಿದ್ರೆ ನಾನು ಹಾಕ್ತೀನಿ, ವೀಡಿಯೋಸ್ ಮಾಡೋಕ್ಕೆ ಟೈಮ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಆದರೆ ಫ್ರೆಂಡ್ಸ್, ನಾನು ನಿಮಗೆ ಒಂದು ವಾರಕ್ಕೆ ಒಂದು ವೀಡಿಯೋ ಆದರೂ ಮೋಟಿವೇಟ್ ವೀಡಿಯೋ ಹಾಕ್ತಾ ಇರ್ತೀನಿ. ಈ ವಿಡಿಯೋಕ್ಕೆ ನೀವು ಲೈಕ್ ಕೊಟ್ಟು ನೋಡಬೇಕು, ತುಂಬ ಜನಕ್ಕೆ ಇದು ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ, ನಾನು ಇಷ್ಟು ಬ್ಲೌಸನ್ನು ಸ್ಟಿಚ್ ಮಾಡಿ ಇದಕ್ಕೆ ಹುಕ್ಸು ರಿಂಗ್ಸ್ ಎಲ್ಲ ಮಾಡಿಸ್ಬಿಟ್ಟು ಐರನ್ ಮಾಡಿಬಿಟ್ಟು ರೆಡಿ ಇಟ್ಟಿರ್ತೀನಿ. ಕಸ್ಟಮರ್ ಬಂದಾಗ ನಾವು ಹುಕ್ಸ್ ಹಚ್ಚುತ್ತೀವೋ ಇಲ್ಲ ನಾವು ಹೊಲ್ದಿರೋ ಬ್ಲೌಸ್ ಎಲ್ಲಿದೆ ಅಂತ ಹುಡುಕ್ತೀವೋ, ಆ ರೀತಿಯೆಲ್ಲ ಆಗೋದಕ್ಕಿಂತ ರೆಡಿ ಮಾಡಿ ಇಟ್ಬಿಟ್ರೆ ಅವ್ರು ಬಂದಾಗ ನಮಗೆ ಟೈಮ್ ವೇಸ್ಟ್ ಅನ್ನೋದು ಆಗಲ್ಲ. ನೀವು ನೋಡ್ತಾ ಇರ್ಬೋದು, ನಾಳೆ ಸ್ಟಿಚ್ ಮಾಡೋದಕ್ಕೆ ಬ್ಲೌಸ್ ಕಟಿಂಗ್ ಮಾಡ್ತಾ ಇದ್ದೀನಿ. ಹಾಗೆಯೇ ಎಲ್ಲೂ ನಾವೀಗ ಪದೇ ಪದೇ ಆ ಕಡೆ ಈ ಕಡೆ ಹೇಳ್ತಾ ಇದ್ವಿ, ಮನೆ ಕೆಲಸಕ್ಕೆ ಆ ಕಡೆ ಈ ಕಡೆ ಓಡಾಡ್ತಿದ್ವಿ ಅಂದರೆ ಕಟಿಂಗ್ ಮಿಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಅದರಿಂದ ನಾನೀಗ ಸಂಜೆ ಎಲ್ಲರೂ ಅವರವರ ಊಟ ಎಲ್ಲ ಮಾಡಿಬಿಟ್ಟು ಮಲಗಿದ್ದಾರೆ ಹೋಗಿ, ಅವ್ರವ್ರ ಕೆಲಸದಲ್ಲಿ ಇರ್ತಾರೆ. ನಮಗೆ ಪದೇ ಪದೇ ಕರೆಯೋರು ಯಾರೂ ಇರಲ್ಲ ಆ ಟೈಮಲ್ಲಿ. ಆ ಟೈಮಲ್ಲಿ ನಾನು ನೋಡಿ ಕಟ್ಟಿಂಗನ್ನು ನೆಮ್ಮದಿಯಾಗಿ ಆರಾಮಾಗಿ ಮಾಡ್ತಾ ಇರ್ತೀನಿ. ಅಕಸ್ಮಾತು ಕಸ್ಟಮರ್ ಹತ್ರ ಏನಾದರೂ ಕೇಳ್ಕೊಬೇಕು ಕಟಿಂಗ್ ಬಗ್ಗೆ ಅಂತ ಅನ್ಸಿದ್ರೆ ನಾನು ಅದನ್ನ ಹಾಗೇ ಇಟ್ಟಿರ್ತೀನಿ. ನೆಕ್ಸ್ಟ್ ಡೇ ಕೇಳಿಬಿಟ್ಟು ಉಳಿದಿರೋದನ್ನು ಕಟ್ ಮಾಡ್ತೀನಿ. ಇಲ್ಲಿ ಏನಾಗಿತ್ತು ಅಂದರೆ ಈ ಬ್ಲೌಸು ನಾನು ಬ್ಯಾಕ್ ಕಟ್ ಮಾಡಿಲ್ಲ, ಯಾಕಂದರೆ ಇದಕ್ಕೆ ಬ್ಯಾಕ್ ಯಾವ ಡಿಸೈನ್ ಇಡೋದು ಅಂತ ನಂಗೆ ಇನ್ನೂ ಅಷ್ಟೊಂದು ಗ್ಯಾರಂಟಿ ಇರಲಿಲ್ಲ. ಕಸ್ಟಮರ್ ಹತ್ರನೂ ಕೇಳಬೇಕಿತ್ತು. ಅವರು ಡಿಸೈನ್ ಇಡ್ರಿ ಅಂದಿದ್ರು, ಒಂದೆರಡು ಡಿಸೈನ್ ಕಳಿಸ್ತೀನಿ ಅವ್ರು ಹೇಳಿದ್ರ ಮೇಲೆ ಬ್ಯಾಕನ್ನು ಕಟ್ ಮಾಡ್ತೀನಿ. ಹಾಗಾಗಿ ಬ್ಯಾಕ್ ಏನು ಕಟ್ ಮಾಡಿಲ್ಲ. ನಾವು ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ವಿ ಅಂದರೆ ನಮಗೆ ಅಂಥದ್ದೇನು ಕಷ್ಟ ಆಗಲ್ಲ. ನಾವೇನು ರೆಡಿ ಮಾಡಿಲ್ಲ ಅಂದರೆ ಈಗ ಏನಾಗುತ್ತೆ ಅಂದರೆ ಬುಧವಾರ ಹಬ್ಬ ಇರೋದ್ರಿಂದ ಪ್ರತಿಯೊಬ್ಬರು ಸೋಮವಾರ ಕೊಡೋದಕ್ಕೆ ಹೇಳಿದ್ದಾರೆ. ಹಾಗಾಗಿ ನಾವು ಎಷ್ಟೇ ನಮಗೆ ಮನೇಲಿ ಕೆಲಸ ಇದ್ರೂ ಸಹಿತ ಸೋಮವಾರ ಸಂಜೆ ಪ್ರತಿಯೊಬ್ಬರು ಬಟ್ಟೆನೂ ರೆಡಿ ಮಾಡಿಕೊಡ್ಬೇಕಾಗತ್ತೆ. ನೋಡ್ತಾ ಇರ್ಬೋದು, ಇವರು ಸ್ಲೀವ್ಗೆ ಪಫ್ ಸ್ಲೀವ್ ಹೇಳಿದರು, ಹಾಗಾಗಿ ನಾನು ಬರೆದು ಇಟ್ಕೊಂಡೆ. ಅಕಸ್ಮಾತ್ ನಾನು ಯಾಸ್ಮಿನಿಗೆ ಹೊಲಿಯೋಕೆ ಕೊಡ್ತೀನಿ ಅಂದರೂ ಸಹಿತ ಈ ಚೀಟಿ ಇದ್ದರೆ ಅವಳು ಯಾಕಕ್ಕ ಈ ಚೀಟಿ ಇಟ್ಟಿದ್ದೀರಾ ಅಂತ ಕೇಳ್ತಾಳೆ. ಇಲ್ಲ ಅಂತಂದರೆ ಹಾಗೇ ನಾರ್ಮಲ್ ಅಳತೆ ಬ್ಲೌಸ್ ಇರೋ ಹಂಗೇನೆ ಹೊಲಿದು ಬಿಡ್ತಾಳೆ. ಅದರಿಂದ ಈ ರೀತಿ ಇಟ್ಕೊಳ್ತೀನಿ. ನಾವು ಹೊಲಿಯೋದಾದ್ರೂ ನಮಗೆ ನೆನಪಾಗತ್ತಲ್ವ, ಹಾಗಾಗಿ ಈ ರೀತಿ ಎಲ್ಲ ನೀವು ನೋಡ್ತಾ ಇರ್ಬೋದು. ನಾನು ಸಹಿತ ಚೀಟಿ ಮೆನ್ಷನ್ ಬರ್ಕೊಳ್ಳೋದಕ್ಕೆ ಆ ಪಕ್ಕದಲ್ಲೇ ಇಟ್ಕೊಂಡಿದ್ದೀನಿ. ಎಲ್ಲ ವಸ್ತುಗಳನ್ನು ಪಕ್ಕದಲ್ಲೇ ಇಟ್ಕೊಂಡಿರೋದ್ರಿಂದ ಪದೇ ಪದೇ ಎದ್ದೇಳೋ ಅಂತಹ ಚಾನ್ಸೇ ಇಲ್ಲ. ಈ ರೀತಿ ಸೆಟ್ ಮಾಡ್ಕೊಳ್ಳಿ ನೀವು ಟೈಲರಿಂಗ್ ಮಾಡೋ ಜಾಗದಲ್ಲಿ. ಯಾಕಂದರೆ ನೀವು ಟೈಲರಿಂಗ್ ಮಾಡೋ ಜಾಗದಲ್ಲಿ ಈ ರೀತಿ ಎಲ್ಲ ಸೆಟ್ ಮಾಡಿಕೊಂಡ್ರೆ ಒಂದು ಸಲ ನೀವು ಕೆಲಸ ಎಲ್ಲ ಮುಗಿಸ್ಬಿಟ್ಟು ಸ್ಟಿಚ್ ಮಾಡೋದಕ್ಕೆ ಕೂತಾಗ ಆರಾಮಾಗಿ ಕಟ್ಟಿಂಗು ಸ್ಟಿಚಿಂಗು ಅನ್ನೋದು ಆರಾಮಾಗಿ ಮಾಡ್ಬೋದು. ನೀವು ನೋಡ್ತಾ ಇರ್ಬೋದು, ನಾನು ಇದೇ ಜಾಗದಲ್ಲಿ ಕಟ್ ಮಾಡ್ತೀನಿ, ಇದೇ ಜಾಗದಲ್ಲಿ ಐರನ್ ಮಾಡ್ತೀನಿ, ಇದೇ ಜಾಗದಲ್ಲಿ ಹೊಲಿತೀನಿ. ಹಾಗೆ ಕಸ್ಟಮರ್ ಬಂದರೂ ಸಹಿತ ನಾನು ಇಲ್ಲಿಂದ ಹೇಳಲ್ಲ, ಏನಾದರೂ ಅಳತೆ ತಗೊಳ್ಳೋದಿದ್ರು ಇಲ್ಲೇ ಕುತ್ಕೊಂಡು ಅಳತೆ ತಗೊಳ್ತೀನಿ. ಏನಾದರೂ ಚೂಡಿ ಡ್ರೆಸ್ ಏನಾದರೂ ಕಟ್ಟಿಂಗು ಐರನ್ ಇದ್ದರೆ ಮಾತ್ರ ಬೇರೆ ಕಡೆ ಸ್ವಲ್ಪ ಹೇಳ್ತೀನಿ. ಆದರೆ ಈಗ ಆಲ್ಮೋಸ್ಟ್ ಆಗಿ ನಾವು ಬ್ಲೌಸನ್ನೇ ಸ್ಟಿಚ್ ಮಾಡೋದು ಕಟಿಂಗ್ ಮಾಡೋದು ಮಾಡ್ತೀವಲ್ವ, ಅದರಿಂದ ನೀವು ನೋಡ್ತಾ ಇರ್ಬೋದು. ಅಕಸ್ಮಾತು ನಾನು ಯಾಸ್ಮಿನಿಗೆ ಏನಾದರೂ ಕಟ್ ಮಾಡ್ಕೊಡೋದಿದ್ರು ನನ್ನ ಎದುರುಗಡೆನೇ ಯಾಸ್ಮಿನ್ ಇದ್ದಾಳೆ, ಅವಳಿಗೂ ಸಹಿತ ಕೊಡೋದಕ್ಕೆ ಆರಾಮಾಗತ್ತೆ. ಆದರೆ ಅವಳು ವಾರಕ್ಕೆ 2 ದಿನ ಬರ್ತಾ ಇದ್ದಾಳೆ, ವಾರ ಪೂರ್ತಿ ಬರ್ತಾ ಇಲ್ಲ. ಈಗ ಜಾಸ್ತಿ ಅಂದರೆ ನನ್ನ ಮೇಲೆ ಹೆವಿಯಾಗಿ ಬ್ಲೌಸ್ಗಳೆಲ್ಲ ಇದೆ. ಆದರೂ ನಾವು ಫಸ್ಟಿಂದ ನಾನು ಒಬ್ಬಳೇ ಕೆಲಸ ಮಾಡ್ಕೊಂಡು ಬಂದಿದ್ದಲ್ವ, ಹಾಗಾಗಿ ನಾನು ಎದುರೆಲ್ಲ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಮಾತಾಡಿಕೊಂಡು ಕೆಲಸ ಮಾಡ್ತಾಯಿದ್ವಿ. ಈಗ ಒಂದೊಂದ್ಸಲ ಅವಳು ಇಲ್ಲ ಅಂತ ಬೇಜಾರಾಗತ್ತಷ್ಟೇ. ಈಗ ನೋಡ್ತಾ ಇರ್ಬೋದು, ಟೇಬಲ್ ಮೇಲೆ ಫುಲ್ಲು ಬಟ್ಟೆ ಇಟ್ಕೊಂಡು ನಾನು ನಾನು ದೇವಸ್ಥಾನ ಹೋಗಿದ್ದೆ, ಅಲ್ಲಿಂದ ಬಂದು ಯಾವ್ಯಾವ ಬಟ್ಟೆ ಫಸ್ಟ್ ಕೊಡಬೇಕು, ನಾಳೆ ಬೆಳಗ್ಗೆ ಕೊಡಬೇಕು, ಎಲ್ಲ ಬಟ್ಟೆನೂ ಎತ್ತಿಟ್ಕೊಂಡೆ. ಈ ರೀತಿ ನೀವು ಸೆಟ್ ಮಾಡ್ಕೊಳ್ಳಿ, ನಿಜವಾಗ್ಲೂ ನಿಮಗೆ ಬಟ್ಟೆ ಹೊಲಿಯೋದಕ್ಕೆ ಬೇಜಾರ ಅಂತ ಅನಿಸೋದೇ ಇಲ್ಲ. ಯಾಕಂದರೆ ನಮಗೆ ನಾವು ಟೈಮಿಗೆ ಬೆಲೆ ಕೊಟ್ವಿ ಅಂತ ಅಂದರೆ ದುಡ್ಡು ತಾನಾಗೇ ಬರುತ್ತೆ. ತುಂಬ ಜನ ನನಗೆ ಕಮೆಂಟ್ ಮಾಡ್ತಾರೆ, ಅಕ್ಕ ನಮಗೆ ಬಟ್ಟೆ ಬರ್ತಾಯಿಲ್ಲ, ಹಾಗೆ ದುಡ್ಡು ಕೈಯಲ್ಲಿಲ್ಲ, ಹಾಗೆ ದುಡ್ಡು ಇಲ್ಲ, ನಮ್ಗೆ ಏನು ಮಾಡೋದು, ತುಂಬಾ ಪ್ರಾಬ್ಲಮ್ ಇದೆ, ಬಟ್ಟೆ ಹೊಲಿಬೇಕು ಅಂತ ಹೇಳ್ತಿರ್ತಾರೆ. ಫಸ್ಟು ದುಡ್ಡು ಯಾಕೆ ಕೈಯಲ್ಲಿರಲ್ಲ ಅಂದರೆ ಟೈಮಿಗೆ ಮಹತ್ವ ಕೊಡ್ತಾ ಇರಲ್ಲ, ಸಮಯಕ್ಕೆ ಅವರು ಬೆಲೆ ಕೊಡ್ತಾ ಇರಲ್ಲ, ಆದ್ದರಿಂದ ಅವ್ರ ಕೈಯಲ್ಲಿ ದುಡ್ಡಿರಲ್ಲ. ನಾವು ಯಾವಾಗ ಸಮಯಕ್ಕೆ ಬೆಲೆ ಕೊಡ್ತೀವೋ, ಟೈಮಿಗೆ ಬೆಲೆ ಕೊಡ್ತೀವೋ ಆವಾಗ ನಮ್ಮ ಹತ್ರ ಕೈ ತುಂಬ ದುಡ್ಡಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಾಳೆ ಬೆಳಗ್ಗೆ ಬರ್ತಾರೆ. ಎಷ್ಟೇ ನಾವು ಇನ್ ಟೈಮಿಗೆ ಕೊಡಬೇಕು ಅಂತ ಈ ಹಬ್ಬದ ಟೈಮಲ್ಲಿ, ಗಣಪತಿ ಹಬ್ಬ ಆಗಿರ್ಬೋದು, ದೀಪಾವಳಿ ಹಬ್ಬ ಆಗಿರ್ಬೋದು, ಈ ಟೈಮಲ್ಲಿ ನಾವು ಕರೆಕ್ಟ್ ಟೈಮಿಗೆ ಹೊಲಿಬೇಕು ಅಂತ ಎಷ್ಟೇ ರೆಡಿ ಮಾಡಿಕೊಂಡ್ರೂ ಸಹಿತ ಯಾರ್ದಾದ್ರೂ ಒಬ್ರದ್ದು ಮಿಸ್ ಆಗೇ ಇರುತ್ತೆ. ಯಾಕಂದರೆ ಸಾಗರ ಕಳಿಸೋ ಬಟ್ಟೆ ಇದೆ, ಬೇರೆ ಊರಿಗೆಲ್ಲ ಬಟ್ಟೆಗಳನ್ನು ಕಳಿಸೋದಿದೆ, ಎಲ್ಲ ಬಟ್ಟೆಗಳನ್ನು ನೆನಪು ಮಾಡಿಕೊಂಡು ಕರೆಕ್ಟ್ ಟೈಮಿಗೆ ಹೊಲಿಬೇಕು. ನಮ್ಮೂರಿನಲ್ಲವ್ರದ್ದು ಬಟ್ಟೆಗಳನ್ನು ಕೊಡಬೇಕು. ಹಾಗಾಗಿ ಒಬ್ಬರು ಬಟ್ಟೆನೂ ಮರೆಯೋಂಗಿಲ್ಲ. ನನಗೆ ಈಗ ಬಟ್ಟೆ ಹೊಲಿತಾ ಕೂತಿದ್ದೆ ಅಂದರೆ ಇನ್ಯಾರ್ದೋ ಬಟ್ಟೆ ನೆನಪಾಯ್ತು ಅಂದರೆ ಎದ್ದು ಅವ್ರ ಬಟ್ಟೆನ ಎದುರುಗಡೆ ಇಟ್ಕೊಳ್ತೀನಿ. ಯಾಕಂದರೆ ಒಬ್ಬರು ಬಟ್ಟೆ ಮರ್ತೋದ್ರೂ ಸಹಿತ ಈಗ ಹಬ್ಬ ಎಲ್ಲ ಬಟ್ಟೆ ಮುಗಿಸಿದ್ವಪ್ಪ ಅಂತ ಕೂರೋಷ್ಟೊತ್ತಿಗೆ ನಮ್ಮ ಬಟ್ಟೆ ಆಯಿತಾ ಅಂತ ಬಂದಾಗ ಅವ್ರದ್ದು ಒಬ್ಬರು ಬಟ್ಟೆ ಕೊಡೋಕ್ಕಾಗಿಲ್ವಲ್ಲ ಅಂತ ಹೇಳಿ ಬೇಜಾರು ಅನಿಸುತ್ತೆ. ಅದರಿಂದ ಪ್ರತಿಯೊಬ್ಬರು ಬಟ್ಟೆನೂ ಕೊಡಬೇಕು ಅನ್ನೋದೇ ನನಗೊಂದು ಆಸೆ. ನಾನು ಹಬ್ಬ ಟೈಮಲ್ಲಿ ಹೊಸ ಬಟ್ಟೆ ಹಾಕ್ಕೊಳ್ತೀನೋ ಇಲ್ಲೋ, ಆದರೆ ಕಸ್ಟಮರಿಗೆ ಮಾತ್ರ ನನಗೆ ಕರೆಕ್ಟು ಬಟ್ಟೆ ಕೊಟ್ಟಿಲ್ಲ ಅಂದರೆ ನನಗೆ ಒಂದು ಸ್ವಲ್ಪ ಹಬ್ಬದ ಇಂಟ್ರೆಸ್ಟೇ ಇರಲ್ಲ. ಆದ್ದರಿಂದ ಕಸ್ಟಮರಿಗೆ ಯಾರಿಗೂ ಸಹಿತ ಮನಸ್ಸಿಗೆ ನೋವಾಗದೇ ಇರೋ ಹಾಗೆ ಬಟ್ಟೆಗಳನ್ನು ಆ ಟೈಮ್ಗೆ ಕೊಡಬೇಕು ಅನ್ನೋದು ನಮ್ಮ ಆಸೆ. ಯಾಕಂದರೆ ನಮಗೆ ಅನಿವಾರ್ಯ ಇದೆ, ಕೆಲಸ ಮಾಡಬೇಕು ಅನ್ನೋ ಅನಿವಾರ್ಯ ಇರೋದ್ರಿಂದ ಕಸ್ಟಮರ್ ಮತ್ತೆ ಮತ್ತೆ ನಮ್ಮ ಹತ್ರ ಬರಬೇಕು ಬಟ್ಟೆ ಹೊಲ್ಸೋಕ್ಕೆ ಅಂತೇಳಿ ನಮಗೂ ಆಸೆ ಇರುತ್ತಲ್ವ. ಹಾಗಾಗಿ ಕಸ್ಟಮರಿಗೆ ಫಸ್ಟು ನಾವು ಇನ್ ಟೈಮಿಗೆ ಬಟ್ಟೆನ ಕೊಡಬೇಕು. ಅವರು ಆಸೆಯಿಂದ ಹಬ್ಬಕ್ಕೆ ಉಟ್ಕೊಬೇಕು ಅಂತ ಸೀರೆ ತಗೊಂಡಿರ್ತಾರೆ, ಹಾಕ್ಕೊಬೇಕು ಅಂತೇಳಿ ಟಾಪ್ ತಗೊಂಡಿರ್ತಾರೆ. ಆದ್ದರಿಂದ ಅವ್ರಿಗೆ ಕರೆಕ್ಟ್ ಟೈಮಿಗೆ ಕೊಟ್ವಿ ಅಂದರೆ ಇನ್ನೊಂದು ಸತಿಗೆ ಇನ್ನೂ 4 ಜನ ಕಸ್ಟಮರ್ಗೆ ಕರ್ಕೊಂಬರ್ತಾರೆ. ಇಲ್ಲ ಅಂತ ಅಂದರೆ ಅಯ್ಯೋ ಅವ್ರು ನಮಗೆ ಹಬ್ಬಕ್ಕೆ ಹಾಕೊಳ್ಳೋಕೆ ಬಟ್ಟೆನೇ ಕೊಟ್ಟಿಲ್ಲ, ಕರೆಕ್ಟ್ ಟೈಮಿಗೆ ಬಟ್ಟೆ ಕೊಡಲ್ಲ ಅಂತೇಳಿ ಬರೋರು ಬರೋದಕ್ಕೆ ಬಿಡೋದಿಲ್ಲ. ಆದ್ದರಿಂದ ನೀವು ನೋಡ್ತಾ ಇರ್ಬೋದು, ನಾನು ನನ್ನ ಮಗನ ಜೊತೆ ಮಾತಾಡ್ತಾ ಬಟ್ಟೆ ಕಟಿಂಗ್ ಮಾಡ್ತಾ ಇದ್ದೆ, ಅವನೇನೋ ಹೇಳ್ತಾ ಇದ್ದ. ಹಾಗಾಗಿ ಈಗ ಒಬ್ಬರೇ ಅಂದ್ರೂ ಸಹಿತ ಸ್ವಲ್ಪ ನೈಟ್ ಆಗಿರೋದ್ರಿಂದ ನಿದ್ದೆ ಬರ್ತಾ ಇರುತ್ತೆ. ಅದರಿಂದ ಯಾರ ಜೊತೆಗಾದರೂ ಮಾತಾಡ್ಕೊಳ್ತಾ ಇದ್ದೀವಿ, ಕೆಲಸ ಮಾಡ್ತೀವಿ ಅಂದರೆ ಬೇಗ ಬೇಗ ಕೆಲಸ ಮಾಡ್ತೀವಿ. ಹಾಗಾಗಿ ಆದರೆ ಫ್ರೆಂಡ್ಸ್, ನಾನು ಹೇಳೋದು ಈ ರೀತಿ ಕಟ್ಟಿಂಗ್ ಮಾಡುವಾಗ ಅಥವಾ ಏನೋ ಹೊಸದಾಗಿ ಸ್ಟಿಚಿಂಗ್ ಮಾಡ್ತೀರಾ ಅಂದವಾಗ ತುಂಬ ಮೊಬೈಲಿಗೆ ಡಿಪೆಂಡಾಗಿ ಮೊಬೈಲಲ್ಲಿ ನೀವು ವೀಡಿಯೋಸ್ ನೋಡ್ತಾ ನೋಡ್ತಾ ಸ್ಟಿಚ್ ಮಾಡಿಬಿಡಿ. ಯಾಕಂದರೆ ತಪ್ಪಾಗುವಂಥ ಸಾಧ್ಯತೆ ಇರುತ್ತೆ. ನೀವು ಒಂದು ಬ್ಲೌಸ್ ಪೂರ್ತಿ ಮುಗಿಸಿ ನಾನು ಒಂದು 5ರಿಂದ 10 ನಿಮಿಷ ಏನಾದರೂ ವೀಡಿಯೋಸ್ ನೋಡ್ತೀನಿ ಮೈಂಡ್ ರಿಲೀಫಿಗೆ ಅಂತೇಳಿ ನೋಡಿ. ಯಾಕಂದರೆ ಒಬ್ಬೊಬ್ಬರು ನೋಡ್ತಾ ನೋಡ್ತಾನೇ ಸ್ಟಿಚ್ ಮಾಡ್ತಾರೆ.
ನೋಡ್ತಾ ನೋಡ್ತಾ ಬಟ್ಟೆ ಮೊಬೈಲ್ ನೋಡ್ತಾ ನೋಡ್ತಾ ಬಟ್ಟೆ ಸ್ಟಿಚ್ ಮಾಡಿದಾಗ ಸರಿಯಾದರೆ ಪರವಾಗಿಲ್ಲ, ಏನಾದರೂ ಬಟ್ಟೆ ಹಾಳಾದರೆ ಸುಮ್ಮನೆ ಕಸ್ಟಮರ್ ಹೋಗ್ತಾರೆ. ಆದರೆ ನಮ್ಮ ಯಾಸ್ಮೀನು ಮೊಬೈಲ್ ನೋಡ್ತಾನೆ ಹೊಲಿತಾಳೆ, ಕರೆಕ್ಟಾಗಿ ಹೊಲಿತಾಳೆ. ಅದು ನಂಗೆ ಫಸ್ಟಿಗೆಲ್ಲ ಭಯ ಇತ್ತು ಹೇಗಾಗತ್ತೇನೋ ಅಂತೇಳಿ. ಆಮೇಲೆ ಪರವಾಗಿಲ್ಲ, ಅವಳು ಮೊಬೈಲಲ್ಲಿ ಫಿಲಮ್ ನೋಡ್ತಾ ಹೊಲಿದ್ರೂ ಸಹಿತ ಕರೆಕ್ಟಾಗಿ ಹೊಲಿತಾಳೆ. ಅದೇ ರೀತಿ ಎಲ್ರಿಗೂ ಆಗೋದಿಲ್ಲ. ಆದಷ್ಟು ನೀವು ಏನೋ ಒಂದು ಹೊಸದಾಗಿ ಮಾಡ್ತಾ ಇರ್ತೀರ, ಹೊಸದಾಗಿ ಏನೋ ಒಂದು ಕೆಲಸ ಮಾಡ್ತಿರ್ತೀರ, ಕಸ್ಟಮರ್ ಬರಬೇಕು ಅನಿಸಿದ್ರೆ ನೀವು ಸ್ವಲ್ಪ ಮೊಬೈಲಿಂದ ದೂರ ಇದ್ದು ಕೆಲಸನ ಮಾಡಿ. ನೀವು ಸಾಂಗ್ ಎಲ್ಲ ಕೇಳ್ತಾ ಬೇಕಾದರೂ ಕೆಲಸ ಮಾಡ್ಬೋದು, ಪರವಾಗಿಲ್ಲ. ಏನೋ ಒಂದು ವೀಡಿಯೋಸ್ ನೋಡ್ತಾ ನೋಡ್ತಾ ಹೊಲಿತೀನಿ, TV ನೋಡ್ತಾ ನೋಡ್ತಾ ಹೊಲಿತೀನಿ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ನೀವು ನೋಡ್ತಾ ಇರ್ಬೋದು. ಹಾಗೆಯೇ ಸುಕ್ಕಿತ್ತು ಲೈನಿಂಗು, ಅದನ್ನು ಸ್ವಲ್ಪ ಐರನ್ ಮಾಡಿಕೊಂಡು ನಾನು ಸ್ಟಿಚ್ ಮಾಡೋಣ ಅಂದ್ಬಿಟ್ಟು. ಹಾಗೆಯೇ ನೋಡಿ, ಇಲ್ಲ ಅಂದಿದ್ದರೆ ನೀವು ನೋಡ್ತಾ ಇರ್ಬೋದು, ನಾನು ಐರನ್ ಮಾಡೋದಕ್ಕೆ ಇನ್ನೊಂದು ಜಾಗಕ್ಕೆ ಎದ್ದೋಗ್ಬೇಕಿತ್ತು. ನಾನು ಕೂತಲ್ಲೇ ಐರನ್ ಬಾಕ್ಸ್ ಇಟ್ಕೊಂಡಿದ್ದೀನಿ, ಸೆಟ್ ಮಾಡಿಕೊಂಡು ಹೊಲಿತೀನಿ. ಹಾಗೆ ಮಾರ್ಕರ್ ಆಗಿರ್ಬೋದು ಅಥವಾ ಪೆನ್ ಆಗಿರ್ಬೋದು, ಸ್ಕೇಲ್ ಆಗಿರ್ಬೋದು, ಮತ್ತು ಟೇಪ್ ಆಗಿರ್ಬೋದು, ಪ್ರತಿಯೊಂದು ವಸ್ತುನೂ ನಾನು ಕೂತಲ್ಲೇ ಇದೆ. ಹಾಗಾಗಿ ನೀವು ಈ ರೀತಿ ಸೆಟ್ ಮಾಡ್ಕೊಳ್ಳಿ. ಜಾಗದ ಅಭಾವ ಇದ್ದವರು ಏನು ಮಾಡೋಕ್ಕಾಗಲ್ಲ. ನೀವು ಈ ರೀತಿ ಎಲ್ಲ ಸೆಟ್ ಮಾಡಿಕೊಂಡ್ರೆ ನಿಮಗೆ ಕರೆಕ್ಟಾಗಿ ಕರೆಕ್ಟ್ ಟೈಮಿಗೆ ಕಸ್ಟಮರ್ಗೆ ಬಟ್ಟೆ ಕೊಡ್ಬೋದು. ನೀವು ನೋಡ್ತಾ ಇರ್ಬೋದು, ನೈಟು ತುಂಬಾ ಟೈಮ್ ಆಯಿತು, ನಾನು ಸುಸ್ತಾಗ್ಬಿಟ್ಟಿದ್ದೆ. ಅಂದರೆ ತುಂಬ ಬಟ್ಟೆಗಳನ್ನು ಕಟ್ ಮಾಡಿ ನನ್ನ ಮುಖ ನೋಡಿರ್ಬೋದು, ಬಾಡ್ ಹೋಗಿದೆ ಫುಲ್ಲು. ನಾನು ದೇವಸ್ಥಾನದಿಂದ ಬಂದೋಳು ಮನೆ ಕೆಲಸ ಮಾಡ್ಕೊಂಡು ಕಟ್ಟಿಂಗ್ ಮಾಡೋದ್ರಲ್ಲೇ ಕೂತಿದ್ದೀನಿ. ಹಾಗೆ ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ನಾಳೆ ಭಾನುವಾರ ಆಗಿರೋದ್ರಿಂದ, ಮಕ್ಕಳಿಗೆ ಭಾನುವಾರ ರಜೆ ಇರೋದ್ರಿಂದ ನಾನು ಸ್ವಲ್ಪ ಟೈಮ್ ಜಾಸ್ತಿ ಟೈಮ್ ಕೊಟ್ಬಿಟ್ಟು ಕಟ್ಟಿಂಗನ್ನು ಮಾಡ್ಕೊಳ್ತೀನಿ. ಬೆಳಗ್ಗೆನೂ ಸಹ ಬೇಗನೆ ಏಳಬೇಕು, ಯಾಕಂದರೆ ಒಂದೇ ದಿವಸ ಇದೆ ಹಬ್ಬಕ್ಕೆ. ಆದ್ದರಿಂದ ಫ್ರೆಂಡ್ಸ್, ನಮ್ಮೂರಲ್ಲೂ ಈ ವರ್ಷ ಜಾತ್ರೆ ಇದೆ ಮಾರ್ಚಿಗೆ, ಆಗಲೂ ಸಹಿತ ತುಂಬ ಬ್ಯುಸಿ ಇರ್ತೀನಿ. ಹಾಗೆ ಕೆಲವೊಂದು ವೀಡಿಯೋಸ್ಗಳನ್ನು ಹಾಕ್ತಾ ಇರ್ತೀನಿ. ಹಾಗೆ ನಮ್ಮ RG tailoring class ಚಾನಲಿಗೆ ಎಲ್ಲರೂ ಸಪೋರ್ಟ್ ಮಾಡ್ತೀರಾ, ನನಗೆ ತುಂಬಾ ಖುಷಿಯಾಗತ್ತೆ. ನೋಡ್ತಾ ಇರ್ಬೋದು ನೋಡಿ, ಇಷ್ಟು ಬ್ಲೌಸ್ ಆಯಿತು, ಅಲ್ಲೇ ಇಟ್ಕೊಳ್ತೀನಿ ನಾನು ಪಕ್ಕದಲ್ಲೇ, ಹೊಲಿಯೋದಕ್ಕೂ ಸಹಿತ ಕರೆಕ್ಟ್ ಆಗುತ್ತೆ. ಹಾಗೆಯೇ ಟೈಮ್ ನೋಡ್ತಾ ಇರ್ಬೋದು, 11 ಗಂಟೆ ಆಯಿತು. ಆದರೆ 11 ಗಂಟೆಗೆ ನಾನು ಮಲಗಲಿಲ್ಲ, ನಾನು ಮಲಗಬೇಕಾದ್ರೆ 12 ಗಂಟೆ ಆಯಿತು. ನಾನು ಈ ವೀಡಿಯೋಸ್ನೆಲ್ಲ ಮಾಡಿದ್ನಲ್ಲ, ಇದನ್ನೆಲ್ಲ ಕರೆಕ್ಟಾಗಿ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ನಾನು ಮಲಗುವಾಗ 12 ಗಂಟೆ ಆಯಿತು. ಆದರೂ ಇನ್ನೂ ಬಟ್ಟೆಗಳು ಕಟ್ಟಿಂಗಿಗೆ ತುಂಬ ಇದ್ವು. ನೋಡ್ತಾ ಇರ್ಬೋದು, ಈ ಬ್ಯಾಗಲ್ಲಾಗಿರ್ಬೋದು, ಈ ಬ್ಲೌಸ್ ಆಗಿರ್ಬೋದು, ಅಥವಾ ಈ ಕವರ್ಸಲ್ಲಾಗಿರ್ಬೋದು, ಇನ್ನೂ ಒಂದು 10 ಬ್ಲೌಸ್ ಅಷ್ಟು ಇತ್ತು. ಅದನ್ನೆಲ್ಲ ನಾಳೆ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಸೋಮವಾರ ಒಂದು ದಿವಸ ಟೈಮ್ ಇದೆಯಲ್ವ ಸಂಜೆ ಒಳಗೆ ಕೊಡೋಕ್ಕೆ, ಹಾಗಾಗಿ ಇಟ್ಕೊಂಡಿದ್ದೀನಿ. ಆದಷ್ಟು ನಾಳೆ ಎಷ್ಟಾಗುತ್ತೋ ಅಷ್ಟು ಬಟ್ಟೆಗಳನ್ನು ಹೊಲಿಯೋದಕ್ಕೆ ಟ್ರೈ ಮಾಡಬೇಕು. ಬರೀ ಬ್ಲೌಸ್ ಹೊಲಿದ್ರೆ ಆಗುತ್ತಾ, ಫಾಲ್ ಹಚ್ಚೋದೆಲ್ಲ ಇದೆ, ಹಾಗೆ ಇಟ್ಕೊಂಡಿದ್ದೀನಿ ಈ ರೀತಿ. ಇಲ್ಲೇ ನೋಡಿ, ನೀವು ನೋಡ್ತಾ ಇರ್ಬೋದು, ಜೋಡಿಸಿ ಇಟ್ಕೊಂಡಿದ್ದೀನಿ. ನಾಳೆ ಎಷ್ಟು ಬ್ಲೌಸ್ ಹೊಲಿತೀನಿ ಅಂತ ಹೇಳ್ಬಿಟ್ಟು ನಾನು ಶೇರ್ ಮಾಡ್ತೀನಿ ನಿಮಗೆ, ಸೋಮವಾರ ಬರುತ್ತೆ ಆ ವಿಡಿಯೋ. ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು, ಹಾಗೆ ಎಲ್ಲ ವಸ್ತುಗಳನ್ನು ಅಂದರೆ ಸ್ಕೇಲು ಅದೆಲ್ಲ ಇಟ್ಕೊಂಡಿದ್ದೀನಿ. ನಾವು ಮನೇಲಿ ನಮಗೆ ಅನುಕೂಲಕ್ಕೆ ತಕ್ಕಂಗೆ ನಾವು ಜೋಡಿಸ್ಕೊಂಡು ಮನೆ ಕೆಲಸನೂ ಮಾಡಿಕೊಂಡು ಯಾರಿಗೂ ಬೇಜಾರಾಗದಿರೋ ಹಾಗೆ ನಾವು ಕೆಲಸ ಮಾಡಬೇಕಾಗತ್ತೆ. ನನಗೂ ಸಹಿತ ಗೊತ್ತಿಲ್ಲ ನಾನು ಎಷ್ಟು ಬ್ಲೌಸ್ ಕಟ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಒಟ್ಟು ನಾನು ಹಾಗೆ ಲೆಕ್ಕ ಮಾಡಿಲ್ಲ, ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ. 6-7 ಬ್ಲೌಸ್ ಇರ್ಬೋದಾ ಅಂತ ಅಂದ್ಕೊಂಡಿದ್ದೀನಿ.
ನಾಳೆ ನಮ್ಮ ಟಾರ್ಗೆಟ್ ಬಂದ್ಬಿಟ್ಟು 10ರಿಂದ 15 ಬ್ಲೌಸ್ ಹೊಲಿಯೋದು. ಈ ಕಟ್ ಮಾಡಿರೋ ಬಟ್ಟೆಗಳು ಸಾಲಲ್ಲ, ಮತ್ತೆ ನಾವು ನಾಳೆ ಕಟ್ ಮಾಡ್ಕೊಳ್ತೀನಿ. ಅದೇ ನಾನು ಸೋಮವಾರದ ವಿಡಿಯೋದಲ್ಲಿ ಎಷ್ಟು ಬ್ಲೌಸ್ ಸ್ಟಿಚ್ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಹಾಕ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.